ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ಅವರ ಬಹು ನಿರೀಕ್ಷಿತ ಜೈ ಸಿನಿಮಾ ನವೆಂಬರ್ 14ರಂದು ತೆರೆಗೆ. ನಟ, ನಿರ್ದೇಶಕ ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ಅವರ ಬಹುನಿರೀಕ್ಷಿತ ಜೈ ಸಿನಿಮಾ ನವೆಂಬರ್ 14ರಂದು ತೆರೆ ಕಾಣಲಿದೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಜೈ ಸಿನಿಮಾ ಬಿಡುಗಡೆಯ ದಿನವನ್ನು ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿವರಾಜ್ ಕುಮಾರ್, tulu ಭಾಷೆಯಲ್ಲಿನ ಸಿನಿಮಾಗಳು ಇದೀಗ ಉತ್ತಮ ರೀತಿಯಲ್ಲಿ ಅದ್ಭುತವಾಗಿ ಮೂಡಿಬರುತ್ತಿದ್ದು, kannada ಮತ್ತು tulu ಭಾಷೆಗಳು ಸಹೋದರ ಸಂಬಂಧವುಳ್ಳ ಭಾಷೆಯಾಗಿದೆ. ಹೀಗಾಗಿ ಜೈ ಸಿನಿಮಾ ಉತ್ತಮ ರೀತಿಯಲ್ಲಿ ಯಶಸ್ವಿಯಾಗಲೆಂದು ಅವರು ಹಾರೈಸಿದರು.
14th ಜೈ ಅನ್ನೋ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ತುಳುಲು ಬರ್ತಾ ಇದೆ ಹಾಗೂ ಕನ್ನಡದಲ್ಲೂ ಬರ್ತಾ ಇದೆ. ರೂಪೇಶ್ ಶೆಟ್ಟಿ ಅವರು ಡೈರೆಕ್ಷನ್ ಹಾಗೂ ಹೀರೋ ಮಾಡ್ತಾ ಇದ್ದಾರೆ. ನೋಡೋಕ್ಕೂ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದಾರೆ. tulu ಫಿಲ್ಮ್ಸ್ ಎಲ್ಲ ಬಹಳ ಬೇರೆ ಲೆವೆಲ್ ಇವಾಗ ಮಾಡ್ತಾ ಇದ್ದಾರೆ. ಅದು ನಮ್ಗೆ ಬಹಳ ಖುಷಿಯಾದ ವಿಷಯ. ಯಾಕೆ ಕರ್ನಾಟಕದಲ್ಲಿ ನಮ್ಮ kannada ಹೇಗೋ ಹಾಗೆ ತುಳುನು, ಎರಡು ಭಾಷೆಗೂ we both like cousins. ರೂಪೇಶ್ ಶೆಟ್ಟಿ ಅವರು ಚೆನ್ನಾಗಲಿ and ಅವ್ರಿಗೆ ಆ್ಯಕ್ಟಿಂಗ್ಲಿ ಹಾಗೂ ಡೈರೆಕ್ಟರ್ ವೆಂಚರ್ಲಿ ಒಳ್ಳೆ ಸಕ್ಸಸ್ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
RS cinema ಶೋಲಿಂಗ್ ಫಿಲ್ಮ್ ಮುಗ್ರೋಡಿ ಪ್ರಾಡಕ್ಟ್ ಲಾಂಛನದ ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಜೈ ಸಿನಿಮಾಗೆ ಈ ಬಾರಿ ರೂಪೇಶ್ ಶೆಟ್ಟಿಯವರೇ ಆಕ್ಷನ್ ಕಟ್ ಹೇಳಿದ್ದಾರೆ. ಇದೇ ಮೊದಲ ಬಾರಿಗೆ ಬಾಲಿವುಡ್ ನಟ ಸುನಿಲ್ ಶೆಟ್ಟಿ ಜೈ ಸಿನಿಮಾದ ಮೂಲಕ tulu ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಖ್ಯಾತ ಹಾಸ್ಯ ಕಲಾವಿದರಾದ ದೇವದಾಸ್ ಕಾಪಿಕಾಡ್ರವರು ಗಂಭೀರ ಪಾತ್ರದಲ್ಲಿ ಈ ಚಿತ್ರದಲ್ಲಿ ನಟನೆಯನ್ನ ಮಾಡಿದ್ದಾರೆ. ಕತೆ ಸಂಭಾಷಣೆಯನ್ನ ಸ್ಟಾರ್ ಡೈಲಾಗ್ ರೈಟರ್ ಪ್ರಸನ್ನ ಶೆಟ್ಟಿ ಬೈಲೂರು ಹಾಗೂ ವಿನುತ್ ಕೇರ್ ಅವರು ಕ್ಯಾಮರಾ ವರ್ಕ್, ಲಾಯ್ ವೆಲೆಂಟಿನ್ ಸಲ್ಡಾನ ಸಂಗೀತವನ್ನು ಮಾಡಿದ್ದು, ರಾಹುಲ್ ವಸಿಷ್ಠ ಸಂಕಲನವನ್ನ ಮಾಡಿದ್ದಾರೆ. ನಾಯಕಿ ಪಾತ್ರದಲ್ಲಿ ಅದಿತಿ ಶೆಟ್ಟಿ ಹಾಗೂ ನಾಯಕ ಪಾತ್ರದಲ್ಲಿ ರೂಪೇಶ್ ಶೆಟ್ಟಿ ಅವರು ಕಾಣಿಸಿಕೊಂಡಿದ್ದಾರೆ. ಚಿತ್ರದಲ್ಲಿ ಹಾಸ್ಯ ಕಲಾವಿದರಾದ ದೇವದಾಸ್ ಕಾಪಿಕಾಡ್, ನವೀನ್ ಪಡೀಲ್, ಭೋಜರಾಜ ವಾಮಂಜೂರು, ಸಂದೀಪ್ ಶೆಟ್ಟಿ ಮಾಣಿಬೆಟ್ಟು, ಉಮೇಶ್ ಮಿಜಾರು ಮುಂತಾದ ಕಲಾವಿದರು ತಮ್ಮ ವಿಭಿನ್ನ ಪಾತ್ರವನ್ನ ಅಭಿನಯಿಸಿದ್ದಾರೆ.